bhagavata ಅಂತ ಹೆಸರೇ ವ್ಯಾಸರು 17 ಪುರಾಣ ರಚನೆ ಮಾಡಿದ ಮೇಲೆ ಕೊನೆಗೆ ರಚನೆ ಮಾಡಿರ್ತಕ್ಕಂಥದ್ದು ಭಾಗವತ. ನಾವೇ ನೀವಾದರೆ ಏನಾದರೂ ಮಕ್ಕಳು ಮನೆಯಲ್ಲಿ ಹುಟ್ಟುವ ಪ್ರಸಂಗ ಬಂತು ಅಂತಂದ್ರೆ ಹೆಂಡತಿ ಗರ್ಭಿಣಿ ಆದಾಗಿಂದ ತಲೆಯಲ್ಲಿ ಒಂದು ಕೊರಿತಾ ಇರ್ತದೆ, ಏನು ಹೆಸರಿಡಬೇಕು, ಏನು ಹೆಸರಿಡಬೇಕು ಅಂತ. ನಮ್ಮ ತಲೆಗೆ ಹೋಗುವುದಿಲ್ಲ. ಏನೋ ಒಟ್ಟಾರೆ ಮತ್ತೆ ಆಮೇಲೆ ಯಾರ ಹತ್ರ ಕೇಳಿ ಒಂದು ದೇವರ ಹೆಸರಿಡು, ಸಂಸ್ಕಾರ ಇದ್ರೆ ಮನೆಯಲ್ಲಿ ಒಳ್ಳೆಯ ದೇವರ ಹೆಸರಿಡುವ ಅಂತ ತಲೆಯಲ್ಲಿ ಬರ್ತದೆ. ಅಷ್ಟು ತಲೆ ಕೆಡಿಸ್ಕೊಳ್ತೇವೆ. ಆದರೆ ಇಷ್ಟು ದೊಡ್ಡ ಗ್ರಂಥ ರಚನೆ ಮಾಡಿದ ನಂತರ ವ್ಯಾಸರು ಕೊನೆಗೆ ಆಲೋಚನೆಯೇ ಮಾಡಿ, ಅವರು ಅನಾಲೋಚನೆ ಸರ್ವ ವಿಷಯ ಜ್ಞಾನಂ ಭಗವಂತನಿಗೆ, ಅದು ಬಿಟ್ಬಿಡೋಣ. ಆದರೆ ಲೋಕದೃಷ್ಟಿಯಿಂದಲೂ ಕೂಡ ನಾವು ಆಲೋಚನೆ ಮಾಡಿಕೊಂಡು ಹೋದರೆ ಆ ವ್ಯಾಸರು ಈ ಗ್ರಂಥಕ್ಕೆ ಏನು ಹೆಸರಿಟ್ರು? ಭಾಗವತ ಅಂತ. ಯಾಕೆ ಅಂದ್ರೆ ಅನೇಕ ಕಾರಣಗಳನ್ನು ಕೊಡ್ತಾರೆ. ನಾವು 6ನೇ ಸ್ಕಂದದಲ್ಲಿ ಅದರ ಬಗ್ಗೆನೇ ನಾವು ನೋಡ್ತಕ್ಕಂಥದ್ದು. ಭಗವಂತನಿಗೆ ಸಂಬಂಧಪಟ್ಟ ಕಥೆಗಳು ಇರುವುದರಿಂದ ಭಾಗವತ, ತತ್ಸಂಬಂಧಿ ಭಾಗವತ ಅಂತ ಒಂದು ಅರ್ಥ. ಹಾಗಾದ್ರೆ ಎಲ್ಲ ಕಥೆಗಳು ಪುರಾಣಗಳೆಲ್ಲವೂ ಭಾಗವತನೇ. ಯಾಕೆ? ಎಲ್ಲದರಲ್ಲಿ ಭಗವಂತನ ಕಥೆ ಇದೆ ಅಲ್ವಾ ಅಂತ ಕೇಳಿದರೆ ಇದಕ್ಕೊಂದು ವೈಶಿಷ್ಟ್ಯ, ಉಳಿದವುಗಳಿಗೆ ಇಲ್ಲದೆ ಇರತಕ್ಕಂಥ ವೈಶಿಷ್ಟ್ಯ ಈ ಹೆಸರಿಗೆ ಅನ್ವರ್ಥಕವಾಗಿ ಆಗುವಂಥದ್ದು. ಭಗವಂತನಿಗೆ ಸಂಬಂಧಪಟ್ಟ ಕಥೆಗಳು ಮಾತ್ರ ಅಲ್ಲ, ಮತ್ತೆ ನಿಮ್ಮಂಥ ಕೆಳಮಟ್ಟದವರಿಗೂ ಕೂಡ ಒಂದು ವಿಶ್ವಾಸ ಬರಬೇಕು. ಈ ಕಥೆ ಕೇಳಿದರೆ, ಈ ಕಥೆಯಲ್ಲಿ ಇದ್ದ ಹಾಗೆ ನಾವು ಅನುಷ್ಠಾನ ಮಾಡಿದರೆ ನಮಗೂ ಭಗವಂತ ಒಲಿತಾನೆ. ಆ ವಿಶ್ವಾಸ ಬರುವ ನಿಟ್ಟಿನಲ್ಲಿ ಭಗವಂತನ ಕಥೆಗಳು ಮಾತ್ರ ಅಲ್ಲ, ಭಗವಂತನಿಗೆ ಸಂಬಂಧಪಟ್ಟ ಭಕ್ತರ ಕಥೆಗಳನ್ನೂ ಉಲ್ಲೇಖ ಇದರಲ್ಲಿ ಮಾಡಿದ್ದರಿಂದ ಭಾಗವತ ಎನ್ನುವುದು ತುಂಬ ಅನ್ವರ್ಥಕವಾದ ಹೆಸರು ವ್ಯಾಸರು ಇಟ್ಟದ್ದು. ಭಗವಂತನಿಗೆ ಸಂಬಂಧಪಟ್ಟ, ನಾವೆಲ್ಲ ಹೇಳ್ಬೋದು, ಯಾರೋ ನನಗೆ ತುಂಬ ಚೆನ್ನಾಗಿ ಗೊತ್ತು ಮೋದಿಯವರು ಅಂತ ಹೇಳ್ಬೋದು, ಆದರೆ ನನ್ನ ಮಾತಿಗೆ ಬೆಲೆ ಬರುವುದಿಲ್ಲ. ಬೆಲೆ ಬರುವುದು ಯಾವಾಗ ನನಗೆ ಅಂತ ಕೇಳಿದರೆ, ಅವರು ಬಂದು ಇವನ್ ನನಗೆ ಪರಿಚಯ ಇದೆ ಅಂತ ಹೇಳಿದ್ರೆ ತುಂಬ ಬೆಲೆ ಬರ್ತದೆ. ಅದನ್ನು ನಾನು ದೇವರ ಭಕ್ತ, ನಾನು ದೇವರ ಭಕ್ತ ಅಂತ ಹೇಳ್ಕೊಂಡ್ರೆ ಯಾರು ಕೇಳುವರೇ ಇಲ್ಲ. ಯಾಕೆ? ಆಗ ಆಚಾರ್ಯ ಹೇಳಿದಂಗೆ ನಾನು ಮಾಡಿದ್ದು ನನಗೆ ಧರ್ಮ ಅಷ್ಟೇ, ಇನ್ನೊಬ್ಬರು ಮಾಡಿದ್ದು ಧರ್ಮನೋ ಅಧರ್ಮನೋ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ತಲೆಗೆ ಏನು ಬಂತು ಅದು ಧರ್ಮ. ನಾನು ಒಳ್ಳೆಯವ, ನಾನು ಸದಾಚಾರಿ, ನಾನು ಚೆನ್ನಾಗಿ, ನನ್ನಷ್ಟು ಸರ್ವಜ್ಞ ಬೇರೆ ಯಾರೂ ಇಲ್ಲ, ಈ ಭಾವನೆಯಲ್ಲಿ ಬೆಳ್ಕೊಂಡು ಬಂದವರು ನಾವೆಲ್ಲ. ಹಾಗಿರುವಾಗ ನಮ್ಮಂಥವರಿಗೆ ಅವರು ಬಂದು ಇವನು ನನಗೆ ಪರಿಚಯಿತ ಅಂತ ಹೇಳಿಬಿಟ್ರೆ ಆಗ ಬೆಲೆ ಬರೋದು. ಅದೇ ರೀತಿಯಲ್ಲಿ ಎಲ್ಲ ಅನೌನ್ಸ್ ಮಾಡ್ತಾರೆ, ಭಗವದ್ ಭಕ್ತರೆಲ್ಲ ಈಚೆ ಬನ್ನಿ ಅಂತ ಹೇಳ್ತಾರೆ. ನಾವೆಲ್ಲ ಪಟ್ಟ ಓಡಿಬಿಡ್ತೇವೆ. ಯಾವಾಗಲೂ ಹೇಳ್ತೇನೆ, 6ನೇ ಸ್ಕಂದದಲ್ಲಿ ವಿಶಿಷ್ಟವಾಗಿ ಭಗವದ್ ಭಕ್ತಿಯ ಚಿಂತನೆ ತುಂಬ ವಿಸ್ತಾರವಾಗಿದೆ. ನಾವು ಓಡಿಬಿಡ್ತೇವೆ. ಯಾರಾದರೂ ನಿಲ್ಲಿಸಿ ನಮ್ಮನ್ನು ನೀನು ಭಕ್ತ ಹೌದಾ ಅಂತ ಪ್ರಶ್ನೆ ಮಾಡಿದರೆ ಉತ್ತರ, ಸರಿಯಾದ ಉತ್ತರ ನನ್ನಲ್ಲಿ ಉಂಟ? ವಿಮರ್ಶೆ ಮಾಡಿಕೊಂಡು ಹೇಳಿದ್ರೆ ಇಲ್ಲ, ನಾನು ಭಕ್ತನಲ್ವೇ ಅಲ್ಲ ಒಂದು ರೀತಿಯಲ್ಲಿ, ಆದರೂ ಓಡ್ತೇವೆ.
ಅದು ಭಗವಂತ ಬಂದು ನಾನು ದೇವರ ಭಕ್ತ ಅಂತಂದ್ರೆ ಯಾರು ಕೇಳೋರಿಲ್ಲ, ದೇವರು ಬಂದು ಇವನ್ ನನ್ನ ಭಕ್ತ ಅಂತ ಚಿಂತನೆ ಮಾಡಿ ಒಂದು ಮಾತು ಹೇಳಿಬಿಟ್ರೆ ಸಾಕು, ಜಗತ್ತೇ ನಮ್ಮ ಕಾಲಡಿಗೆ ಬೀಳ್ತದೆ ಅಂತ. ಅಂತಹ ಭಗವಂತನಿಂದ ಸ್ವೀಕರಿಸಲ್ಪಟ್ಟ ಭಕ್ತರ ಕಥೆಗಳನ್ನು ಉಲ್ಲೇಖ ಮಾಡಿದ್ದರಿಂದ ಭಾಗವತ. ಅದನ್ನು ನಾವು ಹೇಗೆ ಪಡ್ಕೊಳ್ಬೇಕು? ನಮಗೆಲ್ಲ ಹೇಗೆ ಅಂದ್ರೆ ಅವ್ರು ಹೀಗೆ ಮಾಡಿದ್ರೆ ಅವ್ರಿಗೆ ತಾಕತ್ತಿದೆ, ನಮ್ಗಿಲ್ಲ, ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವಿರೋಣ ಅಲ್ಲ. ಭಗವಂತನ ಭಾಗವತದಲ್ಲಿ ಉಲ್ಲೇಖ ಮಾಡಿದ ಕಥೆಗಳನ್ನು ನಿರೂಪಣೆ ಮಾಡಿಕೊಂಡು ಹೋದರೆ, ಚಿಂತನೆ ಮಾಡಿಕೊಂಡು ಹೋದರೆ ನಮಗೂ ಒಂದು ಹೋಪ್ ಬರ್ತದೆ. ಹೌದು, ನಾನು ಆ ರೀತಿ ನಡ್ಕೊಂಡ್ರೆ ನನ್ನ ಮೇಲೂ ಕೂಡ ನನ್ನನ್ನೂ ಕಣ್ತೆಗೆದು ದೇವರು ನೋಡ್ತಾನೆ, ಈ ಭಾವನೆ ಬರುತ್ತೆ. ನಾವೆಲ್ಲ ಪ್ರಹ್ಲಾದ ಇದೆಲ್ಲ ಧ್ರುವನ ಚರಿತ್ರೆ ಎಲ್ಲ ಹಿಂದೆ ಕೇಳಿದಿರು, ಪ್ರಹ್ಲಾದ ನಾಳೆ ಕೇಳಲಿಕ್ಕುಂಟು. ಇದೆಲ್ಲ ಒಂದು ಅಂತಾದರೆ ಆರನೆಯ ಸ್ಕಂದದಲ್ಲಿ ಎಷ್ಟರ ಮಟ್ಟಿಗೆ ಆಚಾರ್ಯ ತುಂಬ ವಿಸ್ತಾರವಾಗಿ ಹೇಳಿದರು. ಅಜಾಮಿಳನ ಕಥೆ ತುಂಬ ವಿಸ್ತಾರವಾಗಿ. ಅಜಾಮಿಳ ಒಂದು ದೇವತೆಯಲ್ಲ, ಏನೂ ಅಲ್ಲ, ಒಂದು ಸಾಮಾನ್ಯ ಒಂದು ಸದಾಚಾರ ನಿಷ್ಠನಾದ ಶಾಸ್ತ್ರ ಸಂಪನ್ನದಾದಂತಹ ಒಬ್ಬ ಬ್ರಾಹ್ಮಣ. ನಮಗೂ ಒಂದು ಸ್ವಲ್ಪ ಭಾವನೆ ಇದೆ, ನಾನು ಸದಾಚಾರಿ, ನಾನು ತಪೋನಿಷ್ಠ, ನಾನು ಅಧ್ಯಯನ ಮಾಡಿದ್ದೇನೆ ಅನ್ನೋ ಒಂದು ತುಂಬ ಅಧ್ಯಯನ ಮಾಡಿದ್ದೇನೆ ಎಂಬ ಸ್ವಲ್ಪ ಕೆಲವು ಭ್ರಮೆ ನಮ್ಮಲ್ಲಿ ಕೂತ್ಕೊಂಡಿರ್ತದೆ. ಆದರೂ ಅದರಲ್ಲಿ ಕೂಡ ನಮ್ಗೆ ಅನಿಸ್ತದೆ, ಓ ಹೋಗು, ನಾನು ಕೂಡ ನನ್ನಂಥವನು ಮಾಡಿದ್ರು, ಆಚರಣೆ ಮಾಡಿದ್ರು, ದೇವರನ್ನು ಕರೆದ್ರು ಕೂಡ ದೇವರು ನನ್ನ ಕಡೆಗೆ ಬರ್ತಾನೆ ಎಂಬ ವಿಶ್ವಾಸವನ್ನು ಕೊಡುವುದೇ ನಮಗೆ ಆರನೇ ಸ್ಕಂದದಲ್ಲಿ. ಅಜಾಮಿಳ ಎಂತಹ ಅನಾಚಾರಿಯಾಗಿದ್ದ, ಆದರೆ ಅದಕ್ಕೆ ಇನ್ನೊಂದು ಈ ಆರನೇ ಸ್ಕಂದಕ್ಕೆ ಇನ್ನೊಂದು ಹೆಸರಿದೆ, ನಾಮಸ್ಮರಣ ಸ್ಕಂದ ಅಂತಲೇ ಹೆಸರಿದೆ, ಪ್ರಚಲಿತವಾದದ್ದು. ಬೇರೆ ಯಾವ ಸ್ಕಂದಗಳಲ್ಲಿ ಕೂಡ ಎಲ್ಲ ಸ್ಕಂದಗಳಲ್ಲಿ ಎಲ್ಲ ವೈರಾಗ್ಯ ಜ್ಞಾನ ಭಕ್ತಿಗಳ ನಿರೂಪಣೆ ತುಂಬ ವಿಸ್ತಾರವಾಗಿ ಮಾಡಿದ್ದಾರೆ. ಆದರೆ ಕೇವಲ ನಾಮ ಸಂಕೀರ್ತನೆ, ನಾಮಸ್ಮರಣ, ಆ ಸಂಕೀರ್ತನೆಯಿಂದ ಮಾತ್ರನೇ ದೇವರ ಒಲಿತಾನೆ ಎಂಬತಕ್ಕಂಥದ್ದು ನಿರೂಪಣೆ ಮಾಡಿದ್ದು ಈ ಸ್ಕಂದದಲ್ಲಿ. ಯದ್ಯಪಿ 11ನೇ ಸ್ಕಂದದಲ್ಲಿ krishna ಹೇಳ್ತಾನೆ, ಯುಗ ಧರ್ಮವನ್ನು ನಾವು ಹೇಳ್ಕೊಂಡು ಹೋಗುವಾಗ ಕಲಿಯುಗದ ಧರ್ಮವನ್ನು ಯಾವ ರೀತಿ ಆರಾಧನೆ ಮಾಡ್ತಾರೆ ಅಂತ ಹೇಳಿದಾಗ, ಕೃಷ್ಣವರ್ಣಂ ಕಲೋ ಕೃಷ್ಣಂ ಸಾಂಗೋಪಾಂಗಂ ಸಪಾರ್ಷದಂ ಯಜ್ಞೈಹಿ ಸಂಕೀರ್ತನ ಪ್ರಾಯೈಹಿ ಹೇಳ್ತಾನೆ krishna. ಕಲಿಯುಗದಲ್ಲಿ ನನ್ನನ್ನು ಆರಾಧನೆ ಮಾಡ್ಲಿಕ್ಕಿರ್ತಕ್ಕಂಥ ದೊಡ್ಡ ಸಾಧನೆ ಅಂತಂದ್ರೆ ನಾಮಸ್ಮರಣೆ ಅಂತ ಹೇಳ್ತಾನೆ, ಕೃಷ್ಣನೇ ಹೇಳಿದ್ದುಂಟು. ಆದರೆ ಬರೀ ಹೇಳಿದ ಅದಕ್ಕೆ ವ್ಯಾಸರದನ್ನು ಕೊನೆಗೆ ಹೇಳ್ತಾರೆ, ಕೃಷ್ಣನ ಬಾಯಲ್ಲಿ ಹೇಳಿಸ್ತಾರೆ. ಮೊದಲು ನಿರೂಪಣೆ ಮಾಡಿದ್ರು 6ನೇ ಸ್ಕಂದದಲ್ಲಿ ನಾಮಸ್ಮರಣೆ, ಕೇವಲ ನಾಮಸ್ಮರಣೆ ಮಾಡಿದಾಗ್ಯೂ ಕೂಡ ಸ್ತೋಭಂ ಹೇಳನಮೇವ ವೈಕುಂಠ ನಾಮಸ್ಮರಣಂ ಅಶೇಷ ಅಗಹರಂ ನೃಣಾಂ. ವೈಕುಂಠ ಭಗವಂತನ ನಾಮಸ್ಮರಣೆ ತಮಾಷೆ ಮಾಡಿಕೊಂಡ, ನಿದ್ದೆ ಮಾಡಿಕೊಂಡ, ತಿರುಗಾಡಿಕೊಂಡ, ಏನು ಬೇಕಿದ್ರು ಮಾಡ್ತಾ ಮಾಡ್ತಾ ಕೂಡ ನಾಮಸ್ಮರಣೆ ಮಾಡಿದರೂ ಕೂಡ ಅಶೇಷ ಅಗಹರಂ ಅಂತ ಹೇಳ್ತಾರೆ. ನಾವೇ ಡಿಪಾಸಿಟ್ ನಮ್ಮ ಅಕೌಂಟಲ್ಲಿ ಮಾಡಿಕೊಂಡಿರ್ತಕ್ಕಂಥ ಎಷ್ಟು ಜನ್ಮಗಳ ಪಾಪ ಇದೆ ಎಲ್ಲವನ್ನೂ ಪರಿಹಾರ ಮಾಡ್ತಾನಂತೆ ಒಂದು ಸಲ ಹೆಸರು ಹೇಳಿದರೆ. ದಾಸರು ಭಾರಿ ಚಂದ ಹೇಳ್ತಾರೆ ಉಗಾಭೋಗದಲ್ಲಿ, ನಮಗೆ ಸಂಸ್ಕೃತ ವಾಕ್ಯಗಳು ಎಷ್ಟು ನಮ್ಮನ್ನು ಪ್ರೇರೇಪಿಸ್ತವೋ, ಎಷ್ಟು ನಮ್ಮನ್ನು ಉದ್ವೇಗಕ್ಕೆ ಒಳಪಡಿಸ್ತವೋ, ಅದಕ್ಕಿಂತ ಹೆಚ್ಚು ದಾಸರ ಪದಗಳು, ಕನ್ನಡ ಮಾತುಗಳು ತುಂಬ ಒಳಪಡಿಸ್ತವೆ ಉದ್ವೇಗಕ್ಕೆ. ಭಕ್ತಿ ಉದ್ರೇಕ ಜಾಸ್ತಿ ಆಗತ್ತೆ. ಕೇಶವ ಕಲಿಯುಗದಿ ಕೇಶವಾಯನಲು ಅಲ್ಲಿ ಹೇಳ್ತಾರೆ. ಒಂದೊಂದು ಯುಗದ ಒಂದೊಂದು ಧರ್ಮವನ್ನು ಉಗಾಭೋಗದಲ್ಲಿ ಹೇಳಿಕೊಂಡು ಬಂದು, ಜ್ಞಾನವು ಕೃತಯುಗದಿ, ಯಜನಯಜ್ಞವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರ ಯುಗದಿ, ಆ ಮಾನವರಿಗೆ ಎಷ್ಟು ಫಲವೋ ಕಲಿಯುಗದಿ ಕೇಶವಾಯನಲು ಕೈಗೊಡುವನು ರಂಗವಿಠಲ ಅಂತ ಹೇಳ್ತಾರೆ. ಅಂದ್ರೆ ದೇವರ ನಾಮಸ್ಮರಣೆ ಕಲಿಯುಗದಲ್ಲಿ ಅದಕ್ಕಿಂತ ದೊಡ್ಡ ಆರಾಧನೆ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಆದರೆ ಮನಸ್ಸು ಬೇಕು. ಮನಸ್ಸಿಟ್ಟು ಬರೀ ನಾಮಸ್ಮರಣೆ ಎಲ್ಲವೂ ಮಾಡ್ತಾರೆ. ನಾವು ತಿರುಪತಿಗೆ ಹೋದರೆ ತಿರುಪತಿಯಲ್ಲಿ ಕ್ಯೂವಲ್ಲಿ ನಿಂತ್ಲಿಕ್ಕೆ ಶುರು ಮಾಡಿದರೆ ನಾವು ದೇವರನ್ನು ನೋಡಿ ಹೊರಗೆ ಬರುವವರೆಗೂ ಯಾರ ಬಾಯಲ್ಲಿ ನೋಡಿದ್ರು ಗೋವಿಂದ ಗೋವಿಂದ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಎಲ್ಲವೂ ಗೋವಿಂದಗಳು ಗೋವಿಂದವೇ ಅಲ್ಲ. ಗೋವಿಂದ ಅಂತ ಅರ್ಥ, ಆ ಶಬ್ದ ಅರ್ಥ ಚಿಂತನೆ ಮಾಡಿಕೊಂಡು ದೇವರ ಸ್ಮರಣೆ ಮಾಡಿದಾಗ ತುಂಬ ಫಲ ಭಗವಂತ ಕೊಡ್ತಾನೆ. ಅಜಾಮಿಳ ಮಾಡಿದ್ದೇ ಅದನ್ನು ಕೊನೆಗೆ ನಾರಾಯಣ ಅಂತ ಹೇಳಿದ. ಮಗನ ಚಿಂತನೆ ಇತ್ತು. ಅಲ್ಲಿ ವ್ಯಾಖ್ಯಾನಕಾರರೊಂದು ಭಾರಿ ವಿಶೇಷ ಹೇಳ್ತಾರೆ. ನಾರಾಯಣ ಎಂಬ ನಾಲ್ಕು ಅಕ್ಷರದಲ್ಲಿ ಮೊದಲೆರಡು ಅಕ್ಷರ ಹೇಳುವಾಗ ಮಗನ ಚಿಂತನೆ ಬಂದಿತ್ತವನಿಗೆ. ಮಗನ ಚಿಂತನೆ ಇಟ್ಕೊಂಡು ನಂತರ ಎರಡು ಅಕ್ಷರ ಹೇಳುವಾಗ ಭಗವಂತನ ಚಿಂತನೆ ಬಂದ್ಬಿಡ್ತವನಿಗೆ. ಎರಡಕ್ಷರ ಸಾಕು ಅಂತ ಹೇಳ್ತಾರೆ. ಭಗವಂತನ ಚಿಂತನೆ ಇಟ್ಟುಕೊಂಡು ಅರ್ಧ ಹೆಸರು ಸಾಕು, ಅಯನ, ಭಗವಂತ ಎಲ್ಲರಿಗೂ ಆಶ್ರಯ, ಆ ಚಿಂತನೆ ಬಂದರೂ ಸಾಕು ಅಂತ. ಅಷ್ಟರ ಮಟ್ಟಿಗೆ ನಾಮಸ್ಮರಣ ಮಹತ್ವವನ್ನು ಈ ಆರನೆಯ ಸ್ಕಂದದಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ. ಅದೇ ನಾಮಗಳಿಂದ ಕೂಡಿದ ದೊಡ್ಡ ತೇಜಸ್ಸು ಶಕ್ತಿ ಅಂತಂದ್ರೆ ಅದು ನಾರಾಯಣವರ್ಮ. ನಾರಾಯಣವರ್ಮ ನಾವು ಚೆನ್ನಾಗಿ ಸಾವಧಾನ ಚಿತ್ತದಿಂದ ನೋಡಿಕೊಂಡು ಬಂದೆವು ಅಂತಂದ್ರೆ 33 ಭಗವದ್ರೂಪಗಳ ಚಿಂತನೆಯನ್ನು ಕೊಡ್ತಾರಲ್ಲಿ. 33 ಭಗವದ್ರೂಪಗಳನ್ನು, ದೇವರದ್ದೇ ರೂಪಗಳು, ಬೇರೆ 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 ಎಂಥ ಸ್ಥಳದಲ್ಲಿ ಇಂಥದ್ದು ರಕ್ಷಣೆ ಮಾಡಲಿ, ಈ ರೂಪ ರಕ್ಷಣೆ ಮಾಡಲಿ ಅಂತ ಹೇಳಿಕೊಂಡು ಬರ್ತಾರೆ. ಕೊನೆಗೆ ನರಸಿಂಹನಲ್ಲಿ ಕೊನೆ ಆಗತ್ತೆ. ಇಷ್ಟು ಭಗವದ್ರೂಪಗಳು ಏನಿದೆ ಇದರಲ್ಲಿ ಇಲ್ಲಿ ಇರ್ತಕ್ಕಂಥದ್ದು ಬೇರೆ ಏನು ಬೇರೆ ಹೆಚ್ಚು ಚಿಂತನೆ ಇಲ್ವೇ ಇಲ್ಲ. ಪಾಯಾದ್ ಗುಣೇಶ ಕಪಿಲ ಕರ್ಮಬಂಧಾತ್ ಹೇಳುವಾಗ ಈಗ ಏನು ನಾವು ಅನುಭವಿಸ್ತಾ ಇದ್ದೇವೆ, ಮೇಲ್ನೋಟಕ್ಕೆ ಸುಖ ಅಂತ ಕಾಣಬಹುದು ಈ ದೇಹದಿಂದ, ಆದರೆ ಇದರಿಂದ ದುಃಖವೇ ಜಾಸ್ತಿ ಅಂತ ಅರ್ಥ ಆಗುವಾಗ ಅರ್ಧ ಆಯುಷ್ಯ ಮುಗಿದೋಗುತ್ತೆ ಇರುತ್ತೆ. ಆ ಅರ್ಧ ಆಯುಷ್ಯ ಮುಗಿದ ಮೇಲೂ ಕೂಡ ನಾವು ಈ ನಾಮಸ್ಮರಣೆ ಭಗವಂತನ ಕಪಿಲ ಎಂಬ ರೂಪದ ಚಿಂತನೆ ಮಾಡಿದೆವು ಅಂತಂದ್ರೆ ಕರ್ಮ ಬಂಧನ, ನನ್ನದೇ ಕರ್ಮ, ಆ ಕರ್ಮ ನಾನು ಮಾಡಿದ ಕರ್ಮದಿಂದ ನನಗೆ ಬಂಧನ ಉಂಟಾಗಿದ್ದು, ಅದೇ ಬಂಧನ ಉಂಟು ಪರಿಹಾರ ಆಗಬೇಕು ಅಂದ್ರೆ ಕಪಿಲನಾಮಕ ಪರಮಾತ್ಮನ ಚಿಂತನೆ ಮಾಡು, ಹೆಸರು ಸ್ಮರಣೆ ಮಾಡು ಸಾಕು ಅಂತಾರೆ. ಅಂತ ಕಪಿಲ ಚಿಂತನೆ ಮಾಡಿದರೆ ಈ ಕರ್ಮದಿಂದ ಬಂದಿರತಕ್ಕಂಥ ದೇಹಗಳು, ಮುಂದೆ ಬರಲಿಕ್ಕಿರುವ ದೇಹಗಳೆಲ್ಲ ಕೂಡ ಕಮ್ಮಿ ಮಾಡ್ತಾನೆ. ಮುಂದೆ ಪ್ರಾರಬ್ಧದ ಚಿಂತನೆಯನ್ನು ಆಚಾರ್ಯರು ನಿರ್ಣಯ ಕೊಡ್ತಾರೆ. ಆ ಪ್ರಸಂಗ ಬಂದಾಗ ನೋಡುವ, ಆ ಚಿತ್ರಕೇತುವಿನ ಚಿಂತನೆ ಬರುವಾಗ ಪ್ರಾರಬ್ಧ ಅಂದ್ರೆ ಏನು, ಇಂದ್ರ ಅವನಿಗೆ ಕೂಡ ಆ ಸಮಸ್ಯೆ ಉಂಟಾ ಅಂತ ಪ್ರಸಂಗ ಬಂದಾಗ ಹೇಳ್ತಾರೆ. ಈ ರೀತಿ ನಮ್ಮ ಸಮಸ್ಯೆ ಕರ್ಮದಿಂದ ಉಂಟಾದ ಈ ದೇಹಾದಿಗಳು ಏನಿದ್ದಾವೆ ಇದನ್ನು ಪರಿಹಾರ ಆಗಬೇಕು ಅಂತಂದ್ರೆ ಬೇರೆ ಏನು ಒದ್ದಾಡಬೇಕಾಗಿಲ್ಲ. ಆ ಕಪಿಲನಾಮಕ ಪರಮಾತ್ಮ ಚಿಂತನೆ ಮಾಡಿಕೊಂಡು ಕಪಿಲಃ ಪಾಯಾತ್, ಕಪಿಲನಾಮಕ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡಲಿ ಈ ಕರ್ಮಬಂಧನದಿಂದ ಅಂತ ಈ ರೀತಿ ಬರೀ ದೇವರ ಹೆಸರುಗಳನ್ನು ಹೇಳಿಕೊಂಡು ನಾಮ ಸಂಕೀರ್ತನೆ, ಬರೀ ನಾಮ ಸಂಕೀರ್ತನೆಯಿಂದಲೇ ಆಚಾರ್ಯ ಹೇಳಿದರು, ದಧೀಚಿ ಋಷಿಗಳು ಇದೇ ನಾರಾಯಣ ವರ್ಮವನ್ನು ನಿತ್ಯ ಧ್ಯಾನ ಮಾಡ್ತಾ ಇದ್ರಂತೆ, ಅನುಷ್ಠಾನಕ್ಕೆ ಪಡಿಸ್ತಾ ಇದ್ರು. ಸಾಕ್ಷಾತ್ ನಾರಾಯಣನೇ ದೇವತೆಗಳಿಗೆ ಬಂದಿರುವ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಆಚಾರ್ಯ ಹೇಳಿದರು. ಆ ನಿರ್ಣಯಗಳು ತುಂಬಾ ವಿಸ್ತಾರವಾಗಿ ನಿರ್ಣಯದಲ್ಲಿ ಮಧ್ವರು ಹೇಳ್ತಾರೆ. ದೇವತೆಗಳಿಗೆ ಸಾಮರ್ಥ್ಯ ಇತ್ತು, ಆದರೂ ಒಂದು ರೀತಿಯಲ್ಲಿ ಆಚಾರ್ಯರು ಹೇಳಿದ ಹಾಗೆ ಒಂದು ಕ್ರಮ ಇದೆ, ಮತ್ತೊಂದು ರೀತಿಯಲ್ಲಿ ಭಗವಂತನ ನಾಮ ಸಂಕೀರ್ತನೆ ಮಾಡಿದರೆ ಎಷ್ಟು ಸಾಮರ್ಥ್ಯ ಬರ್ತದೆ ಎಂಬುದನ್ನು ತೋರಿಸ್ಕೊಡ್ಬೇಕಾಗಿದೆ. ದಧೀಚಿ ಋಷಿಗಳ ಎಲುಬು, ಬೆನ್ನೆಲುಬೇ ಬೇಕಾಗಿತ್ತು. ಯಾರನ್ನು? ಲೋಕಕಂಟಕರಾದ ವೃತ್ರನ ಸಂಹಾರಕ್ಕೋಸ್ಕರ ಅಂತ. ದೇವರಿಗೆ ಸಾಮರ್ಥ್ಯ ಇರಲಿಲ್ವಾ? ಯಾಕೆ ಹೇಳಬೇಕಿತ್ತು ದೇವತೆಗಳು? ಒಂದು ರೀತಿಯಲ್ಲಿ ಭಗವಂತ ಬೇರೆ ಅಲ್ಲ, ಭಗವಂತನ ಗುಣಗಳು ಬೇರೆ ಅಲ್ಲ, ಭಗವಂತನ ನಾಮಗಳು ಬೇರೆ ಅಲ್ಲ. ಭಗವಂತನ ನಾಮಗಳಿಂದ ಕೂಡಿದ್ದು ನಾರಾಯಣ ವರ್ಮ ಕವಚ ಅದು. ನಾರಾಯಣ ವರ್ಮನ ಅಲ್ಲಿ ಕೂತ್ಕೊಂಡ್ರು ಸಂಹಾರ ಮಾಡೋದು ಯಾರು? ಎಲುಬಿನಲ್ಲಿ ಭಗವಂತನೇ ಕೂತ್ಕೊಳ್ಳೋದು. ಅದನ್ನು ದಧೀಚಿ ಋಷಿಗಳಿಗೆ ಆ ಸಾಮರ್ಥ್ಯ ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ಈ ನಾರಾಯಣ ವಿದ್ಯೆ ಏನಿದೆ, ನಾರಾಯಣ ಕವಚವನ್ನು ನಿತ್ಯ ಅನುಷ್ಠಾನದಲ್ಲಿ ಇಟ್ಕೊಂಡಿದ್ರಂತೆ. ಆ ಅನುಷ್ಠಾನದ ಫಲರೂಪವಾಗಿ ಆ ಭಗವಂತನ ನಾಮಗಳಲ್ಲಿರುವ ಶಕ್ತಿ ಏನಿದೆ, ಸಾಮರ್ಥ್ಯ ಎಲ್ಲವೂ ಎಲುಬುಗಳಲ್ಲಿ. ಎಲುಬೆ ಯಾಕೆ? ರಕ್ತ ಮಾಂಸಾದಿಗಳು ಸುಟ್ಟು ಬೂದಿ ಆಗತ್ತೆ, ಸೋರಿ ಹೋಗತ್ತೆ. ಎಲುಬುಗಳು ಯಾವ ಬೆಂಕಿಗೆ ತಾಕಿದ್ರೂ ಸುಡೋದಿಲ್ಲ, ಅದರ ಸಾಮರ್ಥ್ಯ ಅದರಲ್ಲಿ ಇದ್ದೇ ಇರ್ತದೆ. ಅದಕ್ಕೆ ನಾವು ಯಾರಾದರೂ ದಹನ ಸಂಸ್ಕಾರ ಮಾಡಿದಾಗ ಮೂರನೇ ದಿವಸ ಹೋಗಿ ನಾವು ಏನ್ ಮಾಡ್ತೇವೆ? ಅಸ್ಥಿ ಸಂಚಯನ ಮಾಡ್ತೇವೆ. ಯಾಕೆ? ಇಡೀ ದೇಹದ ಅವನು ಏನು ಸಾಮರ್ಥ್ಯ ಇರ್ತದೆ ಅದರಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಅದನ್ನು ತಕೊಂಡು ಹೋಗಿ ನಾವು ಗಂಗೆಯಲ್ಲಿ ಸಮರ್ಪಣೆ ಮಾಡಿದೆವು ಅಂತಂದ್ರೆ, ಚಿಂತನೆಯಿಂದ ಕೂಡಿಕೊಂಡು ಸಮರ್ಪಣೆ ಮಾಡಿದೆವು ಅಂತಂದ್ರೆ, ಅಲ್ಲಿರುವ ಆ ಜೀವನ ಸಾಮರ್ಥ್ಯ ಭಗವಂತ ಅವನಿಗೆ ಶ್ರೇಯಸ್ಸನ್ನು ಮಾಡ್ತಾನೆ ಎಂಬ ದೃಷ್ಟಿ ಅಷ್ಟೇ ಅದು. ಅದರಿಂದ ಅಷ್ಟು ವರ್ಷಗಳ ಕಾಲ ದಧೀಚಿ ಋಷಿಗಳು ಮಾಡಿದ ಸಾಧನೆಯ ಫಲ ಎಲುಬಿನಲ್ಲಿತ್ತು. ಆ ಎಲುಬು ಎಂಥ ಪರಾಕ್ರಮ, ಅದಕ್ಕೆ ನಾವು ಚಿಂತನೆ ಮಾಡ್ಬೋದು. ನಶ್ವರ ಎಲುಬು ಕೂಡ ಒಂದಿಷ್ಟು ಸಮಯ, ಅದೇನು ಶಾಶ್ವತ ಅಲ್ಲ. ಎಲುಬುಗಳಿಗೂ ಒಂದಿಷ್ಟು ಏಜ್ ಅಂತ ಇದೆ, ವಯಸ್ಸು ಅಂತ ಇದೆ, ಅದು ಕೂಡ ಕರಿಗೆ ಹೋಗತ್ತೆ. ಆದರೆ ಆ ಎಲುಬಿನ ಅಂಥ ನಶ್ವರವಾದ ಎಲುಬನ್ನು ತಗೊಂಡೋಗಿ ದೇವತೆಗಳು ವೃತ್ರನ ಸಂಹಾರ ಮಾಡಲಿಕ್ಕೆ ಉಪಯೋಗ ಮಾಡಿದ್ರ ಅಂತಾರೆ. ಮುಂದೆ ಸಂಹಾರ ಮಾಡುವ ಕ್ರಮವನ್ನು ಭಾರಿ ಚಂದ ಹೇಳ್ತಾರೆ. ನಮಗೆ ಆಚಾರ್ಯ ಮಧ್ವರು ನಿರ್ಣಯದಲ್ಲಿ ಈ ವಿಷಯವನ್ನು ಹೇಳದಿದ್ದರೆ ತುಂಬಾ ಅನರ್ಥ ಆಗುವ ಪ್ರಸಂಗ ಬರ್ತದೆ ಆ ವೃತ್ರಾಸುರನ ಸಂಹಾರ ಸಂದರ್ಭದಲ್ಲಿ. ಹೀಗೆ ದಧೀಚಿ ಋಷಿಗಳು ಅವರು ಮಾಡಿದ ಸಾಧನೆಯ ಫಲವೆಲ್ಲವನ್ನೂ ಕೂಡ ಆ ಎಲುಬಿನಲ್ಲಿ ಕೇಂದ್ರೀಕೃತವಾಗಿತ್ತು. ದೇವತೆಗಳು ಬೇಡಿದರು. ದಧೀಚಿ ಋಷಿಗಳ ಪರೋಪಕಾರ ತುಂಬ ದೊಡ್ಡದು. ನಮಗೆ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, ಭಕ್ತಿಯ ಶಬ್ದಾರ್ಥವನ್ನು ಚಿಂತನೆ ಮಾಡ್ಲಿಕ್ಕೆ ಹೋದ್ರೆ ಸರ್ವತೋಧಿಕ ಸ್ನೇಹ, ಪ್ರೀತಿಯೇ ಭಕ್ತಿ ಅಂತ. ಆದರೆ ಹೇಗಿರಬೇಕು? ಭಗವಂತನ ಮಹಿಮೆಯನ್ನು ತಿಳುವಳಿಕೆ ಇರಬೇಕು, ಜೊತೆಗೆ ದೃಢವಾಗಿ ಪ್ರೀತಿ ಮಾಡಬೇಕು, ಜೊತೆಗೆ ಎಲ್ಲಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದರೆ ಅದು ಭಕ್ತಿಯಾಗಿ ಬಿಡುತ್ತೆ ಅಂತ ಹೇಳ್ತಾರೆ ಆಚಾರ್ಯ ನಿರ್ಣಯ. ಆ ಎಲ್ಲಕ್ಕಿಂತ ಹೆಚ್ಚು ಇದೆ ಅಲ್ವಾ, ಅದು ಸ್ವಲ್ಪ ಕಷ್ಟ. ಯಾಕೆ ಅಂದ್ರೆ ಮಹಿಮೆಗಳು ತಿಳ್ಕೊಳ್ತೇವೆ, ಅದರಲ್ಲಿ ದಾರ್ಢ್ಯನೂ ಕಷ್ಟವೇ, ಬರೋದಿಲ್ಲ. ಎರಡು ಪ್ರಸಂಗಗಳು ತುಂಬಾ ಕಠಿಣವಾಗಿರ್ತಕ್ಕಂಥದ್ದು. ಸರ್ವತೋಧಿಕ ಸ್ನೇಹ ಅಂತಂದ್ರೆ ನಮ್ಮಲ್ಲಿ ಕೇಳಿದ್ರೆ ನಿಮ್ಗೆಲ್ಲರಿಗಿಂತ ಇಷ್ಟ ಪ್ರೀತಿ ಪಾತ್ರ ಯಾರು ಅಂತ ಕೇಳಿದ್ರೆ ನಮ್ಮಲ್ಲಿ ಸ್ವಲ್ಪ ತಲೆ ಕೆರ್ಕೊಳ್ಳಿಕ್ಕೆ ಶುರು ಮಾಡ್ತೇವೆ. ಯಾಕೆ? ಎದುರಿಗೆ ಹೆಂಡತಿ ಮಕ್ಕಳಿದ್ರೆ ಹೆಂಡತಿಯೇ ಪ್ರೀತಿ ಪಾತ್ರಳು ಅಂತ ಹೇಳಬೇಕಾಗುವ ಪ್ರಸಂಗ ಬರುತ್ತೆ. ಯಾರಿದ್ರೂ ಅವರ ಹೆಸರು ಹೇಳ್ತೇವೆ, ಪ್ರಸಂಗ ಬರತ್ತೆ. ಆದರೆ ನಮ್ಗೆ ಹೇಳಲಿಕ್ಕಾಗುವುದಕ್ಕಿಂತ ನಮ್ಮ ಕೃತಿಯಲ್ಲಿ ಗೊತ್ತಾಗತ್ತೆ ಯಾರು ನಮಗೆ ತುಂಬಾ ಪ್ರೀತಿ ಪಾತ್ರರು ಅಂತ.